Hi everyone, welcome to my channel. ತಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ ಕೋರುತ್ತಾ ಇವತ್ತಿನ ವಿಡಿಯೋದಲ್ಲಿ ದಶಮಾಂಶಗಳ ಭಾಗಾಕಾರ ಯಾವ ರೀತಿಯಾಗಿ ಮಾಡಬೇಕಂತ ತಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾನು ಈಗಾಗಲೇ ಹಿಂದಿನ ವಿಡಿಯೋಗಳಲ್ಲಿ ಸಂಕಲನ ಅಂದರೆ ದಶಮಾಂಶಗಳ ಸಂಕಲನ, ವ್ಯವಕಲನ ಹಾಗೂ ಗುಣಾಕಾರದ ಬಗ್ಗೆ ತಿಳಿಸಿಕೊಟ್ಟಿದ್ದೇನೆ. ಯಾರು ವೀಕ್ಷಿಸಲ್ಲ ವೀಕ್ಷಿಸಬಹುದು. ಮತ್ತು ನಮ್ಮ ಚಾನಲ್ ಇವಾಗ ಫಸ್ಟ್ ಟೈಮ್ ನೋಡ್ತಾ ಇರೋರು ಅಥವಾ ಇಲ್ಲಿವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ತಾವೆಲ್ಲರೂ ಕೂಡ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ ಅಂತ ತಿಳಿಸ್ತಾ ಇದ್ದೀನಿ. ಓಕೆ, ವಿಡಿಯೋವನ್ನು ಪ್ರಾರಂಭಿಸೋಣ. ಇಲ್ಲಿ ದಶಮಾಂಶಗಳ ಭಾಗಾಕಾರ ಮಾಡುವಂತಹ ಸಿಂಪಲ್ ಆದಂತಹ ಟ್ರಿಕ್ಸ್ಗಳನ್ನು ತಮಗೆ ತಿಳಿಸ್ಕೊಡ್ತೀನಿ. ಇದು ಇಲ್ಲಿ ವಿವಿಧ ಮೊರಾರ್ಜಿ ಆಗಿರ್ಬೋದು, ನವೋದಯ ಎಕ್ಸಾಮ್ಗಳಿಗೆ, ಆದರ್ಶ ವಿದ್ಯಾಲಯ ಪ್ರವೇಶ ಪರೀಕ್ಷೆಗೆ ಹೆಲ್ಪ್ ಆಗ್ಬೋದು ಅಂತ ತಿಳಿಸುತ್ತಾ ಇಲ್ಲಿ ಮೊದಲನೇದಾಗಿ ನೋಡ್ಬೋದು ಆರು ಪಾಯಿಂಟ್ ನಾಲ್ಕು ಡಿವೈಡೆಡ್ ಬೈ ಟೂ ಅಂತ ಇದೆ. ಇಲ್ಲಿ ನೋಡ್ಬೋದು, ಮೊದಲನೇ ತಿಳಿಸ್ತೀನಿ ನಿಮಗೆ. ಇದನ್ನು ಆರು ಪಾಯಿಂಟ್ ನಾಲ್ಕು ಇದೆಯಲ್ಲ, ಇದು ನಾವು ಪಾಯಿಂಟನ್ನು ತೆಗೆದು ಡೈರೆಕ್ಟಾಗಿ ಏನು ಮಾಡೋಣ, ಮೊದಲಿಗೆ ಈಗ ಎರಡರಿಂದ ಭಾಗಿಸೋಣ. ಇಲ್ಲಿ ನೋಡ್ಬೋದು, ಈಗ ಅರವತ್ನಾಲ್ಕನ್ನು ನಾವು ಎರಡರಿಂದ ಅಂದಾಗ ಎರಡು ಮೂರಲೆ ಆರು, ಇಲ್ಲಿ ಜೀರೋ ಬರುತ್ತೆ. ಆರಲ್ಲಿ ಆರು ಹೋದರೆ ನಾಲ್ಕನ್ನು ಇಲ್ಲಿ ಕೆಳಗಡೆ ತೆಗೆದುಕೊಂಡಾಗ ಎರಡು ಎರಡಲೆ ನಾಲ್ಕು. ಸೊ ಇಲ್ಲಿ ಜೀರೋ ಬಂತು. ಇಲ್ಲಿ ಉತ್ತರ ಎಷ್ಟು ಬಂತು ಅಂದರೆ ಇಲ್ಲಿ ಮೂವತ್ತ ಎರಡು ಬಂತು. ಇಲ್ಲಿ ನೋಡ್ಬೋದು, ಮೊದಲನೇ ಏನು ಸಮಸ್ಯೆ ಇದೆಯಲ್ಲ, ಒಂದು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡಲಾಗಿದ್ದು, ಇಲ್ಲಿ ಒಂದು ಸಂಖ್ಯೆ ಬಿಟ್ಟು ನಾವು ಪಾಯಿಂಟನ್ನು ಕೊಡಬೇಕಾಗುತ್ತೆ. ಸೊ ಇಲ್ಲಿ ಮೂರು ಪಾಯಿಂಟ್ ಎರಡು ಆಯಿತು. ಈ ರೀತಿಯಾಗಿ ನೀವು ಸಿಂಪಲ್ ಆಗಿ ದಶಮಾಂಶ ಭಾಗಾಕಾರವನ್ನು ಮಾಡ್ಬೋದು. ಇನ್ನೊಂದು ಉದಾಹರಣೆ ತಿಳಿಸ್ತೀನಿ ತಮಗೆ. ಎರಡನೇದಾಗಿ ನೋಡ್ಬೋದು, ಇಲ್ಲಿ ಹನ್ನೆರಡು ಪಾಯಿಂಟ್ ಏನು ತೊಂಬತ್ತಾರು ಅಂತ ಇದೆಯಲ್ಲ, ಇದು ನಾವೇನು ಮಾಡೋಣ, ಡೈರೆಕ್ಟಾಗಿ ಈಗ ಪಾಯಿಂಟನ್ನು ಹಚ್ಕೊಳ್ಳೋದೇನೆ ನೇರವಾಗಿ ಮೊದಲು ಮಾಡೋಣ ಇಲ್ಲಿ ಲೆಕ್ಕಗಳನ್ನು. ನಾಲ್ಕು ಮೂರಲೆ ಹನ್ನೆರಡು ನೋಡ್ಬೋದು. ಇಲ್ಲಿ ಹನ್ನೆರಡರಲ್ಲಿ ಹನ್ನೆರಡು ಹೋದರೆ ಜೀರೋ ಆಗುತ್ತೆ. ಇಲ್ಲಿ ಒಂಬತ್ತನ್ನು ಇಳಿಸ್ಕೊಳ್ಳೋಣ ಕೆಳಗಡೆ. ಸೊ ಇಲ್ಲಿ ನಾಲ್ಕ ಎರಡಲೆ ಎಂಟು. ಈಗ ನೋಡ್ಬೋದು ತಾವು ಕೂಡ ಒಂಬತ್ತರಲ್ಲಿ ಎಂಟು ಹೋದರೆ ಒಂದು, ಡೈರೆಕ್ಟಾಗಿ ಆರನ್ನು ಇಳಿಸ್ಕೊಳ್ಳೋಣ. ಇವಾಗ ನಾಲ್ಕು ನಾಲ್ಕಲೆ ಹದಿನಾರು. ಸೊ ಹದಿನಾರಲ್ಲಿ ಹದಿನಾರು ಹೋದರೆ ಜೀರೋ ಆಗುತ್ತೆ. ಇವಾಗ ನೋಡ್ಬೋದು ತಾವು ಇಲ್ಲಿ ಎಷ್ಟು ಸಂಖ್ಯೆ ಬಿಟ್ಟು ಪಾಯಿಂಟ್ ಕೊಡಲಾಗಿದೆ, ಎರಡು ಸಂಖ್ಯೆ ಬಿಡಲಾಗಿದೆ. ಸೊ ಇಲ್ಲಿ ನಾವೇನು ಮಾಡ್ಬೋದು, ಇಲ್ಲಿ ಇಲ್ಲಿ ಈ ಎರಡು ಸಂಖ್ಯೆ ಬಿಟ್ಟು ನಾಲ್ಕು ಮತ್ತು ಎರಡನ್ನು ಬಿಟ್ಟು ಪಾಯಿಂಟ್ ಕೊಟ್ಟರೆ ಉತ್ತರ ಎಷ್ಟು ಬರುತ್ತೆ ಅದರದ್ದು ನೋಡ್ಬೋದು. ಇಲ್ಲಿ ಮೂರು ಪಾಯಿಂಟ್ ಎರಡು ನಾಲ್ಕು. ಇದು ಎರಡನೇ ಸಮಸ್ಯೆ ಏನಿದೆ ಪ್ರಾಬ್ಲಮ್, ಅದಕ್ಕೆ ಈ ರೀತಿಯಾಗಿ ತಾವು ಭಾಗಾಕಾರವನ್ನು ಮಾಡಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ ಯಾವುದು ಅಂದರೆ ಇಲ್ಲಿ ಮೂರನೇದಾಗಿ ನೋಡ್ಬೋದು, ಇಪ್ಪತ್ತೈದು ಪಾಯಿಂಟ್ ಐದಕ್ಕೆ ಇಲ್ಲಿ ಜೀರೋ ಪಾಯಿಂಟ್ ಫೈವ್ ಇಂದ ಭಾಗಾಕಾರವನ್ನು ಮಾಡಬೇಕು. ಇನ್ನು ಮೂರನೇ ಪ್ರಶ್ನೆಯನ್ನು ಹೇಳಿದ್ನೆಲ್ಲಾಗಲೇ, ಇಲ್ಲಿ ನೋಡ್ಬೋದು ಈ ಇಪ್ಪತ್ತೈದು ಪಾಯಿಂಟ್ ಐದನ್ನು ನಾವೇನು ಮಾಡೋಣ, ಪಾಯಿಂಟ್ ತೆಗೆದು ಡೈರೆಕ್ಟಾಗಿ ಬರ್ಕೊಳ್ಳೋಣ ಎರಡುನೂರ ಐವತ್ತೈದು ಅಂತ. ಇಲ್ಲಿ ಭಾಗಿಸು ನೋಡಿ, ಇಲ್ಲಿ ಬಿಂದು ಆದಮೇಲೆ ದಶಾಂಶ ಇದೆ. ಸೊ ದಶಾಂಶ ಅಂದಾಗ ನಾವು ಅದನ್ನು ಹತ್ತು ಅಂತ ಬರ್ಕೊಳ್ಳೋಣ.
ಇನ್ನು ನೆಕ್ಸ್ಟ್ ಇಲ್ಲಿ ಭಾಗಿಸುವ ಚಿಹ್ನೆ ಹಾಕಿಕೊಂಡು ಇಲ್ಲಿ ಜೀರೋ ಪಾಯಿಂಟ್ ಫೈವ್ ಇದೆಯಲ್ಲ, ಇಲ್ಲಿ ಹತ್ತನೇ ಐದು ಅಂತ ತೆಗೆದುಕೊಳ್ಳೋಣ. ಈಗ ಇದನ್ನು ನಾವು ಭಾಗಾಕಾರ ಮಾಡಬೇಕು ಅಂದಾಗ ಇದು ಭಿನ್ನರಾಶಿ ಆಗಿರುತ್ತೆ. ಇವಾಗ ನೀವು ನೋಡ್ಬೋದು, ಇದು ದಶಮಾಂಶ ಆಗಿರುವುದಿಲ್ಲ, ಈಗ ಭಿನ್ನರಾಶಿಯಾಗಿ ಬದಲಾವಣೆ ಆಗಿದೆ. ಇದು ನಾವು ಈಗ ಏನು ಭಾಗಾಕಾರವನ್ನು ಮಾಡಬೇಕಾದಾಗ ವ್ಯುತ್ಕ್ರಮವನ್ನು ಬರ್ಕೊಳ್ತೀವಿ. ಈ ಕೊಟ್ಟಂಥ ಸಂಖ್ಯೆಯನ್ನು ಇದ್ದ ಹಾಗೇನೆ ಬರ್ಕೊಳ್ತೀವಿ, ಹತ್ತನೇ ಎರಡುನೂರ ಐವತ್ತೈದನ್ನು. ಈಗ ಗುಣಾಕಾರ ಆಗುತ್ತೆ, ಇದು ಈ ಅಂಶದಲ್ಲಿರುವಂಥ ಸಂಖ್ಯೆ ಛೇದದಲ್ಲಿ ಬರುತ್ತೆ, ಛೇದದಲ್ಲಿರುವಂಥ ಸಂಖ್ಯೆ ಅಂಶದಲ್ಲಿ ಹೋಗುತ್ತೆ. ಸೊ ಇಲ್ಲಿ ಹತ್ತು ಮೇಲ್ಗಡೆ ಬರುತ್ತೆ, ಐದು ಕೆಳಗೆ ಬರುತ್ತೆ. ಇವಾಗ ನಾವೇನು ಮಾಡ್ಬೋದು, ಇಲ್ಲಿ ಹತ್ತು ಒಂದ್ಲೆ ಹತ್ತು ಒಂದ್ಲೆ ಅಂತ ನಾವಿಲ್ಲಿ ಡೈರೆಕ್ಟಾಗಿ ಸಿಂಪ್ಲಿಫೈ ಮಾಡ್ಬೋದು. ಇವಾಗ ಉಳಿದಿರುವುದೆಷ್ಟು ಇಲ್ಲಿ ಕೇವಲ ಎರಡುನೂರ ಐವತ್ತೈದು, ಇಲ್ಲಿ ಐದನೇ ಎರಡುನೂರ ಐವತ್ತೈದು ಆಗುತ್ತೆ. ಇದನ್ನು ನಾವು ಭಾಗಾಕಾರವನ್ನು ಮಾಡ್ಬೋದು. ಯಾವ ರೀತಿ ಅಂದರೆ ಇಲ್ಲಿ ನೋಡ್ಬೋದು, ಎರಡುನೂರ ಐವತ್ತೈದಕ್ಕೆ ಐದರಿಂದ ಇಲ್ಲಿ ಐದು ಐದಲೇ ಇಪ್ಪತ್ತೈದು, ಇಲ್ಲಿ ಜೀರೋ, ಇಲ್ಲಿ ಜೀರೋ. ಈಗ ನೆಕ್ಸ್ಟು ಐದು ಇಳಿಸ್ಕೋತೀವಿ, ಐದು ಒಂದಲೇ ಐದು. ಸೊ ಇಲ್ಲಿ ಉತ್ತರ ಎಷ್ಟು ಆಯಿತು ಇಲ್ಲಿ ಐವತ್ತ ಒಂದು. ಈ ರೀತಿಯಾಗಿ ತಾವಿಲ್ಲಿ ಬರಿಬೇಕಾಗುತ್ತದೆ. ಮತ್ತು ಇಲ್ಲಿ ಏನು ಅಂದರೆ ನಾವು ಕೊಟ್ಟಂತಹ ಒಂದು ಸಂಖ್ಯೆ ಏನಿದೆಯಲ್ಲ ಅದನ್ನು ಒಂದು ಪೂರ್ಣ ಸಂಖ್ಯೆಯಾಗಿ ಪರಿವರ್ತಿಸಿದ್ದೀವಿ. ಹಾಗಾಗಿ ನೋಡ್ಬೋದು, ಇದೊಂದು ಪೂರ್ಣ ಸಂಖ್ಯೆಯಾಗಿ ಬದಲಾವಣೆ ಆಗಿರುತ್ತದೆ. ಈ ರೀತಿ ತಾವು ಸಂಖ್ಯೆಯನ್ನು ಈ ರೀತಿ ದಶಮಾಂಶಗಳ ಭಾಗಾಕಾರವನ್ನು ಮಾಡಬಹುದು. ಇನ್ನು ನಾಲ್ಕನೇ ಪ್ರಶ್ನೆ ಇದೆಯಲ್ಲ, ಇಲ್ಲಿ ಮೊದಲನೇದಾಗಿ ತ್ರೀ ಪಾಯಿಂಟ್ ಒಂಬತ್ತು ಆರು, ಮೂರು ಪಾಯಿಂಟ್ ಒಂಬತ್ತು ಆರು ಇದೆಯಲ್ಲ, ಅದನ್ನು ಮೂರು ತೊಂಬತ್ತಾರು ಅಂತ ಬರ್ಕೊಂಡು ಇಲ್ಲಿ ನೋಡ್ಬೋದು. ನಾವು ಇದನ್ನು ಭಿನ್ನರಾಶಿ ಅಂದರೆ ದಶಮಾಂಶನ ಓದುವ ರೀತಿ ಯಾವ ರೀತಿ ಗೊತ್ತಿದೆ ತಮಗೆ, ಬಿಂದು, ದಶಾಂಶ, ಶತಾಂಶ. ಸೊ ಶತಾಂಶ ಅಂದಾಗ ನೂರನ್ನು ಬರ್ಕೊಂಡು ಇಲ್ಲಿ ಮೂರುನೂರ ತೊಂಬತ್ತಾರು ಆಗುತ್ತೆ ಅದು. ಇನ್ನು ಭಾಗಿಸುವ ಚಿಹ್ನೆ ಇಲ್ಲಿ ಜೀರೋ ಪಾಯಿಂಟ್ ನಾಲ್ಕನ್ನು ಭಿನ್ನರಾಶಿಯಲ್ಲಿ ಬರ್ಕೋತೀನಿ, ಹತ್ತನೇ ನಾಲ್ಕು ಅಂತ. ಇನ್ನು ಇದನ್ನು ಓರೆ ಗುಣಾಕಾರ ಮಾಡ್ಕೋಬೇಕಾಗುತ್ತೆ ನಾವು, ಯಾಕಂದರೆ ಇದು ಭಿನ್ನರಾಶಿಯಾಗಿ ಬದಲಾವಣೆಯಾಗಿದೆ, ಇದನ್ನು ಇದಕ್ಕಿದ್ದಾಗೆ ಬರ್ಕೊಳ್ಬೇಕು. ನೂರನೇ ಮೂರುನೂರ ತೊಂಬತ್ತಾರು ಭಾಗಿಸು ಇಲ್ಲಿ ನಾಲ್ಕು ಛೇದದಲ್ಲಿ ಬರುತ್ತೆ, ಹತ್ತು ಅಂಶದಲ್ಲಿ ಹೋಗುತ್ತದೆ. ಇದನ್ನು ನಾವು ಇಲ್ಲಿ ಡೈರೆಕ್ಟಾಗಿ ಸಿಂಪ್ಲಿಫೈ ಮಾಡ್ಬೋದು. ಯಾವ ರೀತಿ ಅಂದರೆ ಭಾಗಾಕಾರ ನೋಡ್ಬೋದು, ಹತ್ತು ಒಂದಲೇ ಹತ್ತು, ಇಲ್ಲಿ ಹತ್ತು ಹತ್ತಲೇ ನೂರು. ಇವಾಗ ನೋಡಿ ಇಲ್ಲಿ ಮೂರುನೂರ ತೊಂಬತ್ತಾರು ಒಂದಲೇ ಮೂರುನೂರ ತೊಂಬತ್ತಾರು, ಹತ್ತು ನಾಲ್ಕಲೆ ನಲವತ್ತು, ಈ ರೀತಿಯಾಗಿ ಬರ್ಕೊಳ್ಬೇಕು. ಇನ್ನು ನೆಕ್ಸ್ಟ್ ಇದು ನಾವು ವಿಷಮ ಭಿನ್ನರಾಶಿಯಲ್ಲಿ ಇಡ್ಬೋದು ಅಥವಾ ಪಾಯಿಂಟಲ್ಲಿ ಕೂಡ ಬರಿಬಹುದು. ನೋಡೋಣ, ಈಗ ಇಲ್ಲಿ ನಾವು ಭಾಗಿಸುವ ಚಿಹ್ನೆ ಮೂಲಕನ ತಮಗೆ ತಿಳಿಸ್ತಾ ಹೋಗ್ತೀನಿ. ಮೂರು ತೊಂಬತ್ತಾರಕ್ಕೆ ಇಲ್ಲಿ ನಾಲ್ಕು ಒಂಬತ್ತಲೆ ಮೂವತ್ತಾರು ಅಂದರೆ ಮೂರುನೂರ ಅರವತ್ತು. ಇಲ್ಲಿ ಆರಕ್ಕೆ ಆರು, ಇಲ್ಲಿ ಒಂಬತ್ತರಲ್ಲಿ ಆರು ಹೋದರೆ ಮೂರು, ಇಲ್ಲಿ ಜೀರೋ ಬರುತ್ತೆ. ಇಲ್ಲಿ ನೆಕ್ಸ್ಟ್ ಒಂದು ಪಾಯಿಂಟನ್ನು ಕೊಟ್ಟು ಒಂದು ಜೀರೋ ತೆಗೆದುಕೊಳ್ತೀವಿ. ಈಗ ನೆಕ್ಸ್ಟ್ ನೋಡ್ಬೋದು, ನಾಲ್ಕು ಒಂಬತ್ತಲೆ ಮೂವತ್ತಾರು ಅಂದರೆ ಮೂರುನೂರ ಅರವತ್ತು. ಸೊ ಇಲ್ಲಿ ಜೀರೋ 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 ಬರುತ್ತೆ. ಅಂದರೆ ಇಲ್ಲಿ ನಾಲ್ಕನೇದೇನು ಆನ್ಸರ್ ಇದೆಯಲ್ಲ ನೋಡ್ಬೋದು ಇಲ್ಲಿ ತಾವು, ನಾಲ್ಕನೇ ಆನ್ಸರು ಎಷ್ಟು ಬಂತು ಅದರದ್ದು ಒಂಬತ್ತು ಪಾಯಿಂಟ್ ಒಂಬತ್ತು. ಈ ರೀತಿಯಾಗಿ ತಾವು ಇಲ್ಲಿ ಭಾಗಾಕಾರವನ್ನು ಮಾಡಬೇಕಾಗುತ್ತದೆ.